ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಆ ಹೈ ವೋಲ್ಟೇಜ್ ಪಂದ್ಯ ಮುಕ್ತಾಯ ಆಗಿದೆ. ಬದ್ಧವೈರಿ ಪಾಕಿಸ್ತಾನ ವಿರುದ್ಧ ಟೀಮ್ ಇಂಡಿಯಾ ಅಕ್ಷರಶಃ ಅಟ್ಟಹಾಸ ಮೆರೆದಿದೆ. ಇತಿಹಾಸದಲ್ಲೇ ಪಾಕಿಸ್ತಾನದ ವಿರುದ್ಧ ಟಿ20 ವಿಶ್ವಕಪ್ನಲ್ಲಿ ದಾಖಲಿಸಿದ ಅತೀ ದೊಡ್ಡ ಗೆಲುವು ಇದಾಗಿದೆ. ಕೊಲಂಬೋದ ಪ್ರೇಮದಾಸ ಸ್ಟೇಡಿಯಂನಲ್ಲಿ ನಡೆದ ಈ ಹಣಾಹಣಿಯಲ್ಲಿ ಭಾರತ 61 ರನ್ಗಳ ಭರ್ಜರಿ ಜಯ ಸಾಧಿಸಿದ್ದು ಹೆಮ್ಮೆಯಿಂದ ಸೂಪರ್-8 ಹಂತಕ್ಕೆ ಲಗ್ಗೆ ಇಟ್ಟಿದೆ. ಪಾಕಿಸ್ತಾನದ ಬೌಲರ್ಗಳನ್ನ ಚಚ್ಚಿ ಬಿಸಾಕಿದ್ದು ಯಾರು, ಬೌಲಿಂಗ್ನಲ್ಲಿ ಮ್ಯಾಜಿಕ್ ಮಾಡಿದ್ಯಾರು? ಸಂಪೂರ್ಣ ಮ್ಯಾಚ್ ರಿಪೋರ್ಟ್ ಈ ವಿಡಿಯೋದಲ್ಲಿದೆ. ವಿಡಿಯೋ ಶುರು ಮಾಡೋದಿಕ್ಕೂ ಮುನ್ನ ನೀವಿನ್ನೂ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತಕ್ಕೆ ಆರಂಭದಲ್ಲೇ ದೊಡ್ಡ ಆಘಾತ ಎದುರಾಗಿತ್ತು. ಕಳೆದ ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಮೈದಾನಕ್ಕಿಳಿದಿದ್ದ ಸ್ಫೋಟಕ ಓಪನರ್ ಅಭಿಷೇಕ್ ಶರ್ಮಾ ಶೂನ್ಯಕ್ಕೆ ಔಟ್ ಆಗಿ ಅಭಿಮಾನಿಗಳಲ್ಲಿ ಭಾರಿ ನಿರಾಸೆ ಮೂಡಿಸಿದ್ರು. ಆದರೆ ಆ ಬೇಸರ ಹೆಚ್ಚು ಹೊತ್ತು ಇರಲಿಲ್ಲ. ಯಾಕಂದ್ರೆ ಕ್ರೀಸ್ನ ಇನ್ನೊಂದು ತುದಿಯಲ್ಲಿದ್ರು ಪಾಕೆಟ್ ಡೈನಮೋ ಖ್ಯಾತಿಯ ಇಶಾನ್ ಕಿಶನ್. ಸುನಾಮಿ ಬ್ಯಾಟಿಂಗ್, ಪಾಕ್ ಬೌಲರ್ಗಳನ್ನ ಚಚ್ಚಿ ಬಿಸಾಕಿದ ಇಶಾನ್ ಕಿಶನ್. ಅಭಿಷೇಕ್ ಶರ್ಮಾ ವಿಕೆಟ್ ಬಿದ್ಮೇಲೆ ಇಶಾನ್ ಕಿಶನ್ ಪಾಕಿಸ್ತಾನಿ ಬೌಲರ್ಗಳ ಮೇಲೆ ದಂಡಯಾತ್ರೆ ಶುರು ಮಾಡಿದ್ರು. ಹೆಚ್ಚು ಕಡಿಮೆ ಎಲ್ಲ ಬೌಲರ್ಗಳನ್ನ ತಾವೇ ಎದುರಿಸಿ ನಿಂತರು. ಕೇವಲ 40 ಎಸೆತಗಳಲ್ಲಿ 10 ಫೋರ್ ಮತ್ತು 3 ಸಿಕ್ಸರ್ಗಳ ನೆರವಿನಿಂದ 77 ರನ್ ಚಚ್ಚಿದ್ರು. ಟ್ರಿಕ್ಕಿ ಪಿಚ್ನಲ್ಲೂ ಕೂಡ ಇಶಾನ್ ಕಿಶನ್ ಬ್ಯಾಟಿಂಗ್ ಮಾಡ್ತಾ ಇದ್ದ ರೀತಿ ನೋಡಿದ್ರೆ ಅದು ಪ್ರೇಮದಾಸ ಸ್ಟೇಡಿಯಂ ಅಲ್ಲ, ಅವರ ಸ್ವಂತ ಸಾಮ್ರಾಜ್ಯದಂತೆ ಕಾಣ್ತಾ ಇತ್ತು. ಎಲ್ಲರೂ ಬ್ಯಾಟ್ ಮಾಡೋಕೆ ತಿಣುಕಾಡ್ತಾ ಇದ್ರೆ ಇಶಾನ್ ಕಿಶನ್ ಮಾತ್ರ ತನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನುವಂತೆ ಅಬ್ಬರಿಸಿದ್ರು. ಇಶಾನ್ ಕಿಶನ್ಗೆ ಸಾಥ್ ನೀಡಿದ ತಿಲಕ್ ವರ್ಮಾ 25 ರನ್ ಗಳಿಸಿದ್ರೆ ಸೂರ್ಯಕುಮಾರ್ ಯಾದವ್ 32 ರನ್ ಬಾರಿಸಿದ್ರು. ಕೊನೆಯಲ್ಲಿ ಬಂದ ಶಿವಂ ದುಬೆ 27 ರನ್ಗಳ ಕಾಣಿಕೆ ನೀಡಿದ್ರು. ಅಂತಿಮವಾಗಿ ಭಾರತ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 175 ರನ್ಗಳ ಸ್ಪರ್ಧಾತ್ಮಕ ಮೊತ್ತ ಕಲೆ ಹಾಕ್ತು. ಬೂಮ್ರಾ ಹಾರ್ದಿಕ್ ಬೌಲಿಂಗ್ ಅಬ್ಬರಕ್ಕೆ ತರಗೆಲೆಯಾದ ಪಾಕ್. ಇಶಾನ್ ಕಿಶನ್ ಔಟ್ ಆಗೋ ಹೊತ್ತಿಗೆ ಭಾರತ 200 ರನ್ಗಳ ಗಡಿದಾಟೋ ಭರವಸೆ ಮೂಡಿಸಿತ್ತು. ರನ್ ರೇಟ್ ಕೂಡ 10ಕ್ಕಿಂತ ಹೆಚ್ಚಿತ್ತು. ಆದರೆ ನಂತರದ ಭಾರತದ ಬ್ಯಾಟರ್ಗಳು ಬ್ಯಾಟ್ ಮಾಡೋಕೆ ಒದ್ದಾಡಿದ್ರಿಂದ ಟೀಮ್ ಇಂಡಿಯಾಗೆ 175 ರನ್ ಗಳಿಸೋದಕ್ಕೆ ಸಾಧ್ಯ ಆಯಿತು. ಇದರಿಂದ ರನ್ ಸ್ವಲ್ಪ ಕಡಿಮೆ ಆಯ್ತೇನೋ ಅನ್ನೋ ಭಾವನೆ ಅಭಿಮಾನಿಗಳಲ್ಲಿ ಮನೆ ಮಾಡಿತ್ತು. ಆದರೆ 176 ರನ್ಗಳ ಗುರಿ ಬೆನ್ನಟ್ಟಿದ ಪಾಕಿಸ್ತಾನಕ್ಕೆ ಮೊದಲ ಓವರ್ನಲ್ಲೇ ಹಾರ್ದಿಕ್ ಪಾಂಡ್ಯ ಚಮಕ್ ನೀಡಿದ್ರು. ಸಾಹಿಬ್ಜಾದ ಫರ್ಹಾನ್ ವಿಕೆಟ್ ಪಡೆಯುವ ಮೂಲಕ ಹಾರ್ದಿಕ್ ಶುಭಾರಂಭ ಮಾಡಿದ್ರೆ ಆಮೇಲೆ ಶುರುವಾಗಿದ್ದೆ ಬೂಮ್ ಬೂಮ್ ಬೂಮ್ರಾ ಹಾವಳಿ. ಜಸ್‌ಪ್ರೀತ್ ಬುಮ್ರಾ ಎಸೆದ ಆ ಮಾರಕ ಇನ್ಸ್ವಿಂಗಿಂಗ್ ಯಾರ್ಕರ್ ತಡೆಯೋಕೆ ಸೈಮ್ ಅಯೂಬ್ಗೆ ಸಾಧ್ಯವಾಗಲೇ ಇಲ್ಲ. ಅವರ ಬೆನ್ನಲ್ಲೇ ಕ್ಯಾಪ್ಟನ್ ಸಲ್ಮಾನ್ ಅಲಿ ಅಘಾ ಕೂಡ ಬೂಮ್ರಾ ಬಲೆಗೆ ಬಿದ್ದರು. ಕೇವಲ 13 ರನ್ಗಳಿಗೆ ಮೂರು ಪ್ರಮುಖ ವಿಕೆಟ್ ಕಳ್ಕೊಂಡ ಪಾಕಿಸ್ತಾನ ಅಕ್ಷರಶಃ ದಿಕ್ಕು ಕಾಣದಂತಾಯಿತು. ಸ್ಪಿನ್ ಮ್ಯಾಜಿಕ್ಗೆ ನಿರುತ್ತರವಾದ ಪಾಕ್. ನಂತರ ಶುರುವಾಗಿದ್ದು ಸ್ಪಿನ್ನರ್ಗಳ ಅಬ್ಬರ. ಪಾಕಿಸ್ತಾನದ ಮಾಜಿ ನಾಯಕ ಬಾಬರ್ ಅಜಂ 5 ರನ್ ಗಳಿಸಿ ಅಕ್ಷರ್ ಪಟೇಲ್ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದ್ರು. ಅಲ್ಲಿಂದ ಪಾಕಿಸ್ತಾನ ಮತ್ತೆ ಎದ್ದು ನಿಲ್ಲೇ ಇಲ್ಲ. ಭಾರತೀಯ ಸ್ಪಿನ್ನರ್ಗಳಾದ ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಮತ್ತು ವರುಣ್ ಚಕ್ರವರ್ತಿ ಪಾಕ್ ಬ್ಯಾಟರ್ಗಳನ್ನು ಸಂಪೂರ್ಣವಾಗಿ ಕಟ್ಟಿಹಾಕಿದ್ರು. ಅಂತಿಮವಾಗಿ ಪಾಕಿಸ್ತಾನ 114 ರನ್ಗಳಿಗೆ ಸರ್ವ ಪತನ ಕಾಣ್ತು. ಆ ಮೂಲಕ ಭಾರತ 61 ರನ್ಗಳ ಐತಿಹಾಸಿಕ ಜಯ ದಾಖಲಿಸಿತು. ವಿಶ್ವಕಪ್ ಇತಿಹಾಸದಲ್ಲಿ 8-1 ದಾಖಲೆ ಬರೆದ ಭಾರತ. ಈ ಗೆಲುವಿನೊಂದಿಗೆ ಟಿ20 ವಿಶ್ವಕಪ್ ಇತಿಹಾಸದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ತನ್ನ ಗೆಲುವಿನ ರೆಕಾರ್ಡ್ ಅನ್ನ 8-1ಕ್ಕೆ ಏರಿಸಿಕೊಂಡಿದೆ. ಶಿವರಾತ್ರಿ ದಿನದಂದೇ ಪಾಕಿಸ್ತಾನದ ವಿರುದ್ಧ ಭಾರತ ಏಕಪಕ್ಷೀಯ ಗೆಲುವು ಸಾಧಿಸಿದ್ದು ಅಭಿಮಾನಿಗಳಿಗೆ ಹಬ್ಬದ ಸಂಭ್ರಮ ತಂದಿದೆ. ಸ್ನೇಹಿತರೆ, ಇವತ್ತಿನ ಪಂದ್ಯದಲ್ಲಿ ಇಶಾನ್ ಕಿಶನ್ ಅವರ ಬ್ಯಾಟಿಂಗ್ ಇಷ್ಟ ಆಯ್ತಾ ಅಥವಾ ಬೂಮ್ರಾ ಅವರ ಘಾತಕ ಬೌಲಿಂಗ್ ಇಷ್ಟ ಆಯ್ತಾ? ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಬಾರಿ ಭಾರತ ಮತ್ತೆ ವಿಶ್ವಕಪ್ ಗೆಲ್ಲುತ್ತೆ ಅಂತ ನಿಮ್ಗನ್ಸುತ್ತಾ? ತಪ್ಪದೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.